ಈ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೇ ಪೂಜ್ಯ ಜಡಸ್ವಾಮಿಗಳವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಭಕ್ತರನ್ನು ಇಲ್ಲಿಗೆ ಬರಮಾಡಿಕೊಂಡು ಅನೇಕ ಪೂಜ್ಯರು, ಸಾಹಿತಿಗಳು, ಅನೇಕ ವಿದ್ವಾಂಸರನ್ನು ಕರೆಸಿ ಒಳ್ಳೊಳ್ಳೆ ವಿಚಾರಗಳನ್ನು ಧಾರೆ ಎರೆತಾ ಇದ್ದಾರೆ. ಇವತ್ತು ಮಾನವನ ಜನ್ಮ ಎಷ್ಟು ದೊಡ್ಡದಾಗಿದೆ ಅಂತಕ್ಕಂಥದ್ದನ್ನು ಇವತ್ತು ನಾವು ವಿಜ್ಞಾನದಲ್ಲಿ, ಟಿ ವಿ ಮಾಧ್ಯಮಗಳಲ್ಲಿ, ಮೊಬೈಲ್ಗಳಲ್ಲಿ ನೋಡ್ತಾ ಇದ್ದೀವಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಕಳೆದಂಥ ಈ ಮಾನವ ಜನ್ಮ ಎಷ್ಟು ದೊಡ್ಡದು ಅಂದರೆ, ಆ ಲಕ್ಷ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಕಳೆದು ಈ ಮಾನವ ಜನ್ಮ ನಮಗೆ ದೊರೆತಿದೆ. ಆ ಜನ್ಮವನ್ನು ನಾವು ಸಾರ್ಥಕ ಮಾಡಿಸ್ಕೋಬೇಕು ಅಂದರೆ ಮಹಾತ್ಮ ಗುರುಮಲ್ಲೇಶ್ವರರು ಮೂಢನಂಬಿಕೆ, ಕಂದಾಚಾರ, ಅಜ್ಞಾನ, ಅಂಧಕಾರಗಳ ತುಂಬಿ ಈ ಮೈಸೂರು ಪ್ರಾಂತ್ಯದಲ್ಲಿ ಕತ್ತಲೆಯಾಗಿದ್ದಾಗ ಕಲ್ಯಾಣ ಕ್ರಾಂತಿಯಾದ ನಂತರ ಮೈಸೂರಿಗೆ ಆಗಮಿಸಿದಂಥ ಮಹಾತ್ಮ ಗುರುಮಲ್ಲೇಶ್ವರರು ಅನೇಕ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಪಾದಯಾತ್ರೆಯನ್ನು ಮಾಡಿ ದೇವನೂರನ್ನು ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡಂಥವರು ಮಹಾತ್ಮ ಗುರುಮಲ್ಲೇಶ್ವರರು. ಮಹಾತ್ಮ ಗುರುಮಲ್ಲೇಶ್ವರರು ದೇವನೂರಲ್ಲಿ ಗದ್ದಿಗೆಯಾಗಿ ಅವರ ಒಂದು ಅನೇಕ ಪಾವಾಡಗಳನ್ನು ಮಾಡಿ, ಅನೇಕ ದಾಸೋಹ ಮಠಗಳನ್ನು ಮಾಡಿ, ದಾಸೋಹವನ್ನು ಉಣಬಡಿಸಿ ಕೇವಲ ಅಷ್ಟೇ ಸೀಮಿತವಲ್ಲದೆ ಭಜನೆ, ಶಿಕ್ಷಣ, ಧಾರ್ಮಿಕ ಮೌಲ್ಯಗಳನ್ನು ಬಿತ್ತರಿಸಿದಂಥ ಮಹಾತ್ಮ ಗುರುಮಲ್ಲೇಶ್ವರವರು. ಅದಕ್ಕೆ ಸಾಕ್ಷಿ ಅಂದರೆ ಇವತ್ತು ನಾವು ನೀವು ಎಲ್ಲ ಸೇರಿರ್ತಕ್ಕಂಥದ್ದು ಒಂದು ದೊಡ್ಡ ಸಾಕ್ಷಿಯಾಗಿದೆ. ಮಹಾತ್ಮ ಗುರುಮಲ್ಲೇಶ್ವರರು ಬರೆದಿದ್ರೆ ನಾವು ನೀವೆಲ್ಲ ಇವತ್ತು ಸೇರಿ ಇಲ್ಲಿ ನಾವು ಈ ವೇದಿಕೆ ಮೇಲೆ ಮಾತನಾಡೋಕ್ಕಾಯ್ತಿರ್ಲಿಲ್ಲ, ನೀವು ಇಲ್ಲಿ ಕೂತ್ಕೊಂಡು ಕೇಳೋಕ್ಕಾಯ್ತಿರ್ಲಿಲ್ಲ. ನಮ್ಮ ಶರಣಿಯವರು ಭಾಳ ತುಂಬ ವಿಚಾರವಾಗಿ ಆಳವಾಗಿ ಮಾತನಾಡಿದ್ರು. ಗುರುಮಲ್ಲೇಶ್ವರರು ತದನಂತರ ಬಂದು ಅನೇಕ ಕಾಯಕವೇ ಕೈಲಾಸ, ಕಾಯಕ ಕಾಯಕ ಅಂದ್ರೇನು? ಕಾಯ ಅಂದರೆ ಶರೀರ, ಕಾಯ ಪ್ಲಸ್ ಕರ್ಮ. ಕರ್ಮವನ್ನು ಅಂದರೆ ಏನು ಕಾಯಕವನ್ನು ಮಾಡ್ತಾನೆ, ಕಾಯವನ್ನು ದಂಡಿಸಿ ಅವನಿಗೆ ಭಗವಂತನ ಪ್ರೇರೇಪಣೆ ಆಗುತ್ತೆ ಅಂತಕ್ಕಂಥ ಒಂದು ರೂಟನ್ನು ತೋರಿಸ್ಕೊಂಡಂಥವ್ರು ಅಂದರೆ ಮಹಾತ್ಮ ಗುರುಮಲ್ಲೇಶ್ವರರು. ಮುಮ್ಮಡಿ ಕೃಷ್ಣರಾಜ ಭೂಪ ರಾಜರಿರ್ಬೋದು, ಅವ್ರಿಗೂ ಒಂದು ಕಾಯಕದ ಸಿದ್ಧಾಂತವನ್ನು ಕೊಟ್ಟಂಥ ಮಹಾತ್ಮ ಗುರುಮಲ್ಲೇಶ್ವರರು. ಕಾಯಕದಿಂದ ಬಂದಂಥದ್ದೇ ಲಿಂಗಾರ್ಪಿತ, ಇಲ್ಲಂದ್ರೆ ಅನಾರ್ಪಿತ ಅಂತ ಹೇಳಿದ್ರು. ಅವರು ಕರಳು ಪಾವಾಡವನ್ನು ಮಾಡಿದಾಗ ಗುರುಮಲ್ಲೇಶ್ವರರು ಮೈಸೂರಿನಲ್ಲಿದ್ದಾಗ ಒಂದು ಕಥೆಯನ್ನು ಓದ್ತಾ ಇದ್ದಾಗ ಕರಳು ಪಾವಾಡವನ್ನು ಮಾಡಿ ಹೇಳಿದ್ರು. ಆಗ ರಾಜರ ಕಿವಿಗೆ ಹೋಗಿ ಅವರು ಗುರುಮಲ್ಲೇಶ್ವರನ್ನ ಅರಮನೆಗೆ ಆಹ್ವಾನಿಸಿ ಮುತ್ತುರತ್ನ ಬಂಗಾರ ವಜ್ರ ವೈಡೂರ್ಯಗಳನ್ನು ತಟ್ಟೆಯಲ್ಲಿ ತುಂಬಿಟ್ರು. ಆಗ ಗುರುಮಲ್ಲೇಶ್ವರರು ಕೈಲಿ ಹಿಂಗಂದ್ರಂತೆ, ಆಗ ಅಲ್ಲಿ ನೆರೆದಿದ್ದಂಥ ಸಭಿಕರಿಗೆಲ್ಲರಿಗೂ ಭಾಳ ಒಂಥರ ರೋಮಾಂಚನವಾಯಿತು. ಈ ಪಾಟಿ ವಜ್ರವೈಡೂರ್ಯಗಳನ್ನು ಕಾಣಿಕೆಯಾಗಿ ಅರ್ಪಿಸಿದ್ರು ಗುರುಮಲ್ಲೇಶ್ವರರು ಹಿಂಗಂದರ ಹೊರತು ಇದನ್ನು ತಗೊಂಡೋಗೋ, ಇಲ್ಲಿ ಇಡಬೇಡ ಅಂದರು. ಆಗ ರಾಜರಿಗೆ ಒಂಥರ ತುಂಬ ರೋಮಾಂಚನವಾಯ್ತಂತೆ. ಆಗ ನನ್ನ ತಪ್ಪಾದರೆ ಏನಾರು ಆಗಿರ್ಬೋದು ಅಂತ ರಾಜರು ಮಂತ್ರಿಯಿಂದ ಗುರುಮಲ್ಲೇಶ್ವರಿಗೆ ಅರ್ಪಣೆಯನ್ನು ಮಾಡಿ ಭಿನ್ನವಿಸ್ಕೊಂಡ್ರಂತೆ, ನಾನೇನು ತಪ್ಪು ಮಾಡಿದ್ದೀನಿ ಅಂತ. ಆಗ ಇದೆಲ್ಲ ಪ್ರಜೆಗಳ ಸೊತ್ತು, ನೀನು ಸ್ವತಃ ನಿನ್ನ ಶರೀರವನ್ನು ದಂಡಿಸಿ ಕಾಯವನ್ನು ದಂಡಿಸಿ ತೆಗೆದುಕೊಂಡು ಬಂದಂಥದ್ದು ಮಾತ್ರ ಗುರುಮಲ್ಲಪ್ಪನಿಗೆ ಅರ್ಪಿತವಾಯ್ತೆ ಅಂತ ಹೇಳಿದ್ರಂತೆ. ಆಗ ರಾಜರು ರಾಜರನ್ನ ಯಾರು ಕರೆದರೆ ಕೂಲಿಗೆ? ರಾಜರು ಕೆಲಸ ಮಾಡೋಂಗಿಲ್ವಲ್ಲ. ರಾಜರು ಅಂದರೆ ನೀವು ಮೈಸೂರು ಪಕ್ಕದ ಇರ್ತಕ್ಕಂಥ ದಳಪುರದವ್ರು ಎಲ್ರಿಗೂ ಅನೇಕ ಜನ ಹಳಬರು ಗೊತ್ತಿರ್ಬೋದು. ರಾಜರ ಕೈ ಕೆಳಗೆ ಎಷ್ಟೊಂದು ಸಿಬ್ಬಂದಿ, ಎಷ್ಟೊಂದು ಸೈನ್ಯ, ಎಷ್ಟೊಂದು ಇರ್ತಿತ್ತು ಅಂತಕ್ಕಂಥದ್ದು ಅವತ್ತು ರಾಜರ ಆಳ್ವಿಕೆ. ಇವತ್ತೇನು ಪ್ರಜಾಪ್ರಭುತ್ವ ಇದೆ, ಅವತ್ತು ರಾಜರ ಆಳ್ವಿಕೆ ಇತ್ತು. ಒಬ್ಬ ರಾಜ ಎಷ್ಟು ಪ್ರಾಂತ್ಯವನ್ನು ಆಳ್ತಾ ಇದ್ದ, ಅವನ ಕೈ ಕೆಳಗೆ ಎಷ್ಟು ಸೈನ್ಯ ಇತ್ತು, ಎಷ್ಟು ಕುದುರೆ ಇತ್ತು, ಆನೆ ಇತ್ತು ಇರ್ತಕ್ಕಂಥದ್ದು. ಅವತ್ತು ಮೈಸೂರು ರಾಜ ಅಂದರೆ ಭಾಳ ಪ್ರಖ್ಯಾತಿ. ಐವತ್ತಾರು ರಾಜ್ಯಗಳಲ್ಲಿ ಭಾಳ ಪ್ರಖ್ಯಾತನ ಹೊಂದಿದ್ದವರು ಅಂತಂದರೆ ನಮ್ಮ ಮೈಸೂರು ಪ್ರಾಂತ್ಯದ ರಾಜಮನೆತನ. ಅದರಲ್ಲಿ ಮುಮ್ಮಡಿ ಕೃಷ್ಣರಾಜ ಭೂಪ ಅಂದರೆ ಭಾಳ ತುಂಬ ಹೆಸರುವಾಸಿ ಆದಂಥ ಜ ತುಂಬ ರಾಜರು. ಅಂಥವ್ರನ್ನ ಗುರುಮಲ್ಲೇಶ್ವರರು ತಿರಸ್ಕರಿಸ್ಬಿಟ್ರು. ಆಗ ಅವರು ತುಂಬ ಚಿಂತಾಕ್ರಾಂತರಾಗಿ ತಮ್ಮ ವೇಷವನ್ನು ಮರೆಸ್ಕೊಂಡು ರಾತ್ರಿ ಟೈಮು ಅನೇಕ ಜನ ಅವತ್ತು ಕೂಲಿ ಅಂದರೆ ಕೂಲಿಗೆ ಕರೀತಾ ಇದ್ರು. ಏನಂದರೆ ವ್ಯವಸಾಯಕ್ಕೆ ಮಾಡ್ತಕ್ಕಂಥ ಕಬ್ಬಿಣಗಳನ್ನು ಅವತ್ತು ಇಂಥ ಮಿಷನ್ನರಿಗಳಿರಲಿಲ್ಲ, ಬಡಿದು ಅದನ್ನು ಕೊಡ್ತಾ ಇರ್ತಕ್ಕಂಥದ್ದು. ಏನು ಬೇಕು ಅದಕ್ಕೆ ನೇಗಿಲ್ಗಾಗ್ತಕ್ಕಂಥ ಗುಳ ಇರ್ಬೋದು, ಗುದ್ರಿ ಇರ್ಬೋದು, ಮಚ್ಚಿ ಇರ್ಬೋದು, ಪ್ರತಿಯೊಂದು ವಸ್ತುನ ಅವತ್ತು ಕಮ್ಮ ಆಚಾರರು ಅಂತ ಮಾಡ್ತಾಯಿದ್ರು ಕುಲುಮೆ ಇಟ್ಕೊಂಡು. ಆ ವಸ್ತುನ ಗುರುಮಲ್ಲೇಶ್ವರರು ಹೇಳಿದಂಥ ಆ ಒಂದು ವಾಣಿ ಅವರಿಗೆ ಮನಸ್ಸಲ್ಲಿ ಕೊರತೆ ಆಯಿತು. ರಾತ್ರಿನಾಗ ತಮ್ಮ ವೇಷವನ್ನು ಬದಲಾಯಿಸ್ಕೊಂಡು ಹೋಗಿ ಆ ಕಬ್ಬಿಣವನ್ನು ಬಡಿದು ಬೆಳಗುವೆ ನಾಲ್ಕಾಣಿ ಕೂಲಿಯನ್ನು ಕೊಟ್ಟನಂತೆ ಅವನು ಆಚಾರ. ಆಗ ಅದನ್ನು ಆ ರಾಜ ಬೆವರನ್ನು ಸುರಿಸಿ ಅದನ್ನು ತಗೊಂಬಂದು ಗುರುಮಲ್ಲೇಶ್ವರಿಗೆ ಅರ್ಪಣೆ ಮಾಡದಂತೆ. ಗುರುಮಲ್ಲೇಶ್ವರರು ನಗನಾಡದಂದು ಈಸ್ಕೊಂಡು ಇದು ನನಗೆ ಅರ್ಪಿತ ಆಗ್ತಕ್ಕಂಥದ್ದು ಅಂತ. ಅಂಥ ಮುಮ್ಮಡಿ ಒಬ್ಬ ರಾಜನಿಗೆ ಕಾಯಿಕದ ಮಹತ್ತನ್ನು ಕಲಿಸಿದಂಥ ಒಬ್ಬ ಮಹಾತ್ಮ ಗುರುಮಲ್ಲೇಶ್ವರರು ನಾಡಿನ ಜನಕ್ಕೆ ಏನು ಕತ್ತಲೆಯಿಂದ ಅಜ್ಞಾನದಿಂದ ಏನು ಒಂದು ಅವತ್ತು ಭೂತ ಪೇತ ಪಿಶಾಚಿಗಳು ಅಂತಕ್ಕಂಥದ್ದನ್ನು ಹಿಡ್ಕೊಂಡು ಏನು ಇಲ್ದಿದ್ರು ಮಾರಿ ಮಸಣಿಗಳು ಹಿಡ್ಕೊಂಡಿದೆ ಅಂತಕ್ಕಂಥದ್ದನ್ನು ಹೋಗಲಾಡ್ಸೋಕ್ಕೆ ಗುರುಮಲ್ಲೇಶ್ವರರು ಬ್ರಹ್ಮ ಪಿಶಾಚಿ ಅಂತಕ್ಕಂಥ ಒಂದು ಮೂಢನಂಬಿಕೆ ಒಬ್ಬ ಶಂಕರಮಯ್ಯ ಅಂತಕ್ಕಂಥ ಪಟೇಲರ ಮನೆಯವರಿಗೆ ಹಿಡ್ಕೊಂಡು ಅದನ್ನು ಬರ್ತಕ್ಕಂಥದ್ದೊಂದು ಕುರುಹುಗೋಸ್ಕರ ಗುರುಮಲ್ಲೇಶ್ವರರು ದೇವನೂರಿಗೆ ಆಗಮಿಸ್ತಾರೆ. ದೇವನೂರಿಗೆ ಆಗಮಿಸಿ ಅನೇಕ ಕಡೆ ಸಂಚಾರವನ್ನು ಮಾಡಿ ಕುಲಗಾಡದಲ್ಲಿ ಪಾವಾಡವನ್ನು ಮಾಡಿದ್ರು, ಕಾಮಗೆರೆಯಲ್ಲಿ ಮಾಡಿದ್ರು, ಚೆನ್ನಲಿಂಗನಹಳ್ಳಿಯಲ್ಲಿ ಮಾಡಿದ್ರು, ಉಡಿಗಾಲದಲ್ಲಿ ಮಾಡಿದ್ರು, ಹಿರಿಯೂರಿನಲ್ಲಿ ಸಪ್ಪೆ ಬಸ ಸಪ್ಪೆ ತಾತ ಅಂತ, ಸಪ್ಪೆ ವೀರಪ್ಪ ತಾತ ಅಂತ ಆವತ್ತಿನಲ್ಲಿ ತುಂಬ ದೊಡ್ಡ ಆರಡಿ ಆದ ಅಜಾನುಬಾಹು ಆಳು ಅವ ತುಂಬ ಮೀಸೆಯನ್ನು ಬಿಟ್ಕೊಂಡು ಕಂಬಳಿಯನ್ನು ಹಾಕೊಂಡು ಪಕ್ಕೆಯನ್ನು ಹಿಡ್ಕೊಂಡು ಪಕ್ಕೆ ಜೋಡನ್ನು ಮೆಟ್ಕೊಂಡು ಒಯ್ತಾ ಇದ್ರೆ ಜನಗಳೆಲ್ಲ ಬಾಗಿಲು ಹಚ್ಕೋತಾ ಇದ್ರಂತೆ. ಅಷ್ಟು ಕಠೋರವಾದ ವ್ಯಕ್ತಿತ್ವ ಅವನ ಹತ್ರ ಇತ್ತು ಸಪ್ಪೆ ವೀರಪ್ಪ ತಾತ ಅಂದರೆ. ಆಗ ಗುರುಮಲ್ಲೇಶ್ವರ ಊರಿಗೆ ಒಂದು ಸಾರಿ ಹೋದಾಗ ಒಬ್ಬರು ಶಿಷ್ಯರ ಮನೇಲಿ ಹಿಡಿಕೊಂಡ್ರಂತೆ. ಹಿಡ್ಕೊಂಡು ಹೋದಾಗ ಅವರು ಶೌಚಕ್ಕೆ ಚಂಬನ ಹಿಡ್ಕೊಂಡು ಆ ಭಕ್ತ ಶಿಷ್ಯ ಜೊತೆಲಿ ಒಯ್ತಾ ಇದ್ನಂತೆ. ಆಗ ಒಂದು ಪಡ್ಸಲ ಮೇಲೆ ಏನು ಮೀಸೆನ ತಿರಿತಾ ಸಪ್ಪೆ ವೀರಪ್ಪ ತಾತ ಕೂತಿದ್ರಂತೆ. ಆಗ ಗುರುಮಲ್ಲೇಶ್ವರ ಜೊತೆಲಿ ಆ ಶಿಷ್ಯರು ಹೇಳಿದ್ರಂತೆ, ಇವರೇ ಅಪ್ಪ ಗುರುಮಲ್ಲೇಶ್ವರೇ, ಇವರೇ ಸಪ್ಪೆ ವೀರಪ್ಪ ತಾತ ಅಂತಕ್ಕಂಥವ್ರು ಅಂತ ಗುರುಮಲ್ಲಪ್ಪನವ್ರಿಗೆ ಹೇಳಿದ್ರಂತೆ. ಇವರು ಬಹಳ ತೊಂದರೆ, ಇವ್ರು ನೋಡಿದ್ರೆ ಭಾಳ ಎಲ್ರಿಗೂ ಭಯ, ತುಂಬ ಕಠೋರವಾದಂಥ ವ್ಯಕ್ತಿತ್ವ, ತುಂಬ ಭಯ, ತುಂಬ ಇದು ಅಂತ ಹೇಳಿದ್ರಂತೆ. ಯಾರು ಹೆಂಗಸರು ಮಕ್ಕಳು ಎಲ್ಲರನ್ನೂ ಇದು ಮಾಡ್ತಾರೆ ಅಂತ. ಆಗ ಗುರುಮಲ್ಲೇಶ್ವರು ತಮ್ಮ ದೃಷ್ಟಿಯಿಂದ ಒಂದು ಸಾರಿ ತಿರುಗಿ ನೋಡಿದ್ರಂತೆ. ನೋಡಿದಾಗ ಅವ್ರಿಗೊಂಥರ ಶಾಕ್ ಹೊಡೆದಾಗ ಆಯ್ತಂತೆ. ಯಾರಿಗೆ? ಪಂಚಪರಸ್ವ ಗುರುಮಲ್ಲೇಶ್ವರಲ್ಲಿ ಇತ್ತು. ಆ ಪಂಚಪರಸ್ದಲ್ಲಿ ಒಂದು ನೋಟದಲ್ಲಿ ಆ ಗುರುಮಲ್ಲೇಶ್ವರು ಸಪ್ಪೆ ವೀರಪ್ಪ ತಾತನ್ನ ಬದಲಾಯಿಸ್ಬಿಟ್ರಂತೆ. ಆಗ ಸಪ್ಪೆ ವೀರಪ್ಪ ತಾತ ಬಂದ್ರಂತೆ ಗುರುಮಲ್ಲೇಶ್ವರ ಹತ್ರ ಉಳಿದುಕೊಂಡಿದ್ದ ಮನೆಗೆ. ಬಂದಾಗ ಅವರ ಒಂದು ಚರ್ಯನೇ ಬದಲಾವಣೆ ಆಗೋಯ್ತು ಗುರುಮ ಸಪ್ಪೆ ವೀರಪ್ಪನ ತಾತದು. ಆಗ ಗುರುಮಲ್ಲೇಶ್ವರಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ನಾನೇನೋ ತಪ್ಪು ಮಾಡಿ ನೀವು ಬರುವಾಗ ನಾ ಪಡ್ಸಲ ಮೇಲೆ ಕಾಲ ಮೇಲೆ ಕಾಲು ಹಾಕೊಂಡು ಕೂತಿದ್ದೆ, ಅದನ್ನು ಮನ್ನಿಸ್ಬೇಕು ಅಂತ ಹೇಳಿದ್ರಂತೆ. ಇಲ್ಲ ಇಲ್ಲ, ಆಗ ಇದ್ದ ವೀರಪ್ಪ ತಾತನೇ ಬೇರೆ, ಈಗ ಇರೋ ವೀರಪ್ಪ ತಾತನೇ ಬೇರೆ ಬಿಡು ವೀರಪ್ಪ ಅಂತ ಹೇಳಿದ್ರಂತ. ಇಲ್ಲೇ ಇಲ್ಲ, ನನ್ನ ತಪ್ಪನ್ನು ಮನ್ನಿಸ್ಬೇಕು, ನಾನು ಗೊತ್ತಿಲ್ಲದೆ ಮಾತ್ರ ನೀವು ಬರ್ತಕ್ಕಂಥ ದಾರಿಲಿ ನಾನು ಪಡ್ಸಲೆ ಮೇಲೆ ಕೂತ್ಕೊಂಡು ದೃಷ್ಟಿ ಮೀಸೆ ತಿರಿತಾ ಇದ್ದಿ ಅಂತ ಹೇಳಿದ್ರಂತೆ. ಇಲ್ಲ ಇಲ್ಲ, ಆಗಲೇ ನೀವು ಬದಲಾಗ್ಬಿಟ್ಟಿದೆ, ಆ ತಾತ ಹೊಂಟೋದ ಬಿಡು, ಈಗ ಇರ್ತಕ್ಕಂಥ ಸಪ್ಪೆ ವೀರಪ್ಪ ತಾತ ಆಗ್ಬಿಟ್ಟಿದೆ ಅಂತ ಸಪ್ಪೆ ವೀರಪ್ಪ ತಾತ ಅಂತ ಅವ್ರಿಗೆ ಹೆಸರು ಕೊಟ್ರಂತೆ ಗುರುಮಲ್ಲೇಶ್ವರು. ಅಲ್ಲಿಗಂಟೆ ಏನ ಇತ್ತು ಅಂದ್ರೆ ಅವ್ರಿಗೆ ಪಾಳ್ಯಗಾರ ವೀರಪ್ಪ ತಾತ ಅಂದರೆ ಅವ್ರು ನೋಡಿದ್ರೆ ಎಲ್ಲರೂ ಎದುರ್ಕೋತಿದ್ರು. ಆಗ ಅವರು ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ರು, ತಮ್ಮಿಂದ ನನಗೆ ಆಶೀರ್ವಾದ ಆಗಬೇಕು ಅಂದರೆ ಅನುಗ್ರಹ ಆಗಬೇಕು, ತಮ್ಮ ಆಶೀರ್ವಾದ ನಮ್ಗೆ ಆಗಬೇಕು, ಸಂಸ್ಕಾರ ಆಗಬೇಕು ಅಂತ ಕೇಳಿದ್ರಂತೆ. ಆಗ ಗುರುಮಲ್ಲೇಶ್ವರ ಅವ್ರಿಗೆ ಒಂದು ಷರತ್ತನ್ನು ಹಾಕಿದ್ರಂತೆ. ನೋಡಪ್ಪ, ನಿನಗೆ ನಮ್ಮಿಂದ ಸಂಸ್ಕಾರ ಆಗಬೇಕಾದ್ರೆ ಅನೇಕ ಕೆಲವು ಶಿಷ್ಯವೃತ್ತಿಯನ್ನು ಮಾಡಬೇಕು ಅಂತ ಹೇಳಿದ್ರಂತೆ. ಆಗ ಆ ಸಪ್ಪೆ ವೀರಪ್ಪ ತಾತ ಯಾರು ಹೊಡೆದಿದ್ರು ಅವ್ರ ಮನೇಲಿ ಹೋಗಿ ಈಚೆ ನಿಂತ್ಕೊಂಡು ತಟ್ಟೆ ತಗೊಂಡು ಊಟ ಇಸ್ಕೊಂಡು ಅಲ್ಲೇ ಕೂತ್ಕೊಂಡು ಮಾಡಬೇಕು, ಅವ್ರ ಮನೆ ಬಚ್ಚಲ ಸ್ನಾನ ಮಾಡಬೇಕು. ಈ ಥರ ಮಾಡಿ ಮಾಡಿ ಅವರ ಅಜ್ಞಾನವೆಲ್ಲ ಅಳೆದೋದಾಗ ಅವ್ರಿಗೆ ಸಂಸ್ಕಾರವನ್ನು ಕೊಟ್ರಂತೆ. ಆ ಸಪ್ಪೆ ವೀರಪ್ಪ ತಾತ ಒಬ್ಬ ದೊಡ್ಡ ಮಹಾತ್ಮನಾದಾಗ ಹೋದ. ಆಗ ಅವ್ರ ಗದ್ಗೆ ಇನ್ನೂ ಕುರಟಿಲಾಗಿದೆ. ಸಪ್ಪೆ ವೀರಪ್ಪ ತಾತ ಅಂದರೆ ಗುರುಮಲ್ಲೇಶ್ವರಿಗೆ ಅಷ್ಟು ಒಂದು ಅವರ ಒಂದು ಮೊಂಡುತನ, ಅವ್ರ ಕೌರ್ಯ, ಅವರ ದುರಾಚಾರ, ಅಹಂಕಾರನೆಲ್ಲ ಗುರುಮಲ್ಲೇಶ್ವರು ತಮ್ಮ ತಪಸ್ಸಿನ ಒಂದು ಶಕ್ತಿಯಿಂದ ಇದರಲ್ಲಿ ಅವರು ಕಳಿಸ್ಬಿಟ್ರು. ಮೂಲ ಪೀರಾನ್ ಅಂತಕ್ಕಂಥ ಒಬ್ಬ ಮುಸ್ಲಿಮ್ಸ್ಗೆ ಅವನು ಅವರ ತಾಯಿ ತುಂಬ ಅಳ್ತಾ ಇದ್ಲು. ಚಾಮುಂಡಿ ಬೆಟ್ಟದಲ್ಲಿ ತಪಸ್ಸನ್ನು ಮಾಡಿ ಬರುವಾಗ ನನ್ನ ಮಗ ಒಬ್ಬನೇ ಇದ್ದವ ಸತ್ತೋದ ಅಂದಾಗ ಅವನಿಗೆ ಪರ್ಸವನ್ನು ಮಾಡಿದಾಗ ಅವನಿಗೆ ಜೀವ ಬರ್ತದೆ. ಜೊತೆಲಿ ಒಂದು ಕತ್ತೆ ಸತ್ತು ಬಿದ್ದಿರುತ್ತೆ. ಆ ಒಬ್ಬ ಡೋಬಿ ಬಟ್ಟೆಯನ್ನು ಹಾಕೊಂಡು ಹೋಗಿ ಒಂದೇ ಕತ್ತೆ ಸತ್ತು ಸತ್ತಿತ್ತು, ಅದು ಸತ್ತೋಯ್ತು ಅಂತ ಗುರುಮಲ್ಲೇಶ್ವರರು ಬಂದು ಪ್ರಾರ್ಥನೆ ಮಾಡ್ಕೊತಾನೆ. ಆಗ ಗುರುಮಲ್ಲೇಶ್ವರರು ಅದಕ್ಕೂ ಜೀವದಾನವನ್ನು ಮಾಡಿ ಕೊಡ್ತಾರೆ. ಆದರೆ ಇನ್ನೂ ಇದು ಪ್ರಚಾರ ಆಗೋದ್ರೆ ಸತ್ತವರೆಲ್ಲ ನಮ್ಮ ಹತ್ರ ಬರ್ತಾರೆ, ಇದು ಸೃಷ್ಟಿಯ ನಿಯಮದ ವಿರುದ್ಧ ಆಗೋಯ್ತದ ಅಂದ್ಬಿಟ್ಟು ಗುರುಮಲ್ಲೇಶ್ವರ ಅಷ್ಟಿಗೆ ಸ್ಟಾಪ್ ಮಾಡಿಬಿಟ್ಟು ಆ ಬ್ರಹ್ಮ ಪಿಶಾಚಿ ಇರ್ತಕ್ಕಂಥಕ್ಕಂಥದ್ದಕ್ಕೆ ಅಲ್ಲಿಂದ ಪಟೇಲ್ ಲಿಂಗಪ್ಪ ಅಂತಕ್ಕಂಥವ್ರು ದೇ ಮೈಸೂರಿಗೆ ಬಂದಾಗ ಚಿಕ್ಕಲಿಂಗಮಯ್ಯ ಅಂತಕ್ಕಂಥ ಮನೆಯಲ್ಲಿ ಇದ್ದು ಅಲ್ಲಿಂದ ದೇವನೂರಿಗೆ ಆಗಮನ ಮಾಡ್ತಾರೆ. ಮಾಡಿದಾಗ ಅನೇಕ ಕಡೆ ಸಂಚಾರವನ್ನು ಮಾಡಿ ಗುರುಮಲ್ಲೇಶ್ವರರು ತಮ್ಮ ಪಾವಾಡೆಗಳನ್ನು ಮಾಡಿ ಜನರ ಒಂದು ಕತ್ತಲೆಯನ್ನು ಹೋಗಲಾಡಿಸಿ ಒಳ್ಳೊಳ್ಳೆ ವಿಚಾರಗಳನ್ನು ಏನು ನಮ್ಮ ತಾಯಿಯವರು ಹೇಳಿದ್ರು, ಅಷ್ಟಾವರಣ, ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ತೀರ್ಥ ಇಂತಕ್ಕಂಥ ಷಡ್ಸ್ಥಲ ಮತ್ತು ಅಷ್ಟಾವರಣಗಳನ್ನು ಬೋಧಿಸಿ ಗುರುಮಲ್ಲೇಶ್ವರರು ಪುನೀತರನ್ನು ಮಾಡಿ ಅಲ್ಲಿ ಕಾಣ್ತಾ ಭಿಕ್ಷದ ರಾಚಪ್ಪ ಸ್ವಾಮಿಗಳು ಅನ್ನೋರು ಮೂಗೂರಿನವರು, ಅನೇಕ ಜನ ಶಿಷ್ಯರಿದ್ದರು. ಅವರಲ್ಲವೇ ನಮ್ಮ ಭಿಕ್ಷದ ರಾಚಪ್ಪ ಸ್ವಾಮಿಗಳು ಅಂದರೆ ಸಾಮಾನ್ಯರಲ್ಲ. ಗುರುಮಲ್ಲೇಶ್ವರ ಇದ್ದಾಗ ಏನೂ ಮಾಡಿರಲಿಲ್ಲ, ಭಕ್ತರನ್ನೆಲ್ಲ ಫಿಲ್ಟರ್ ಮಾಡ್ತಾಯಿದ್ರು. ಫಿಲ್ಟರ್ ಅಂದರೆ ಅವರಲ್ಲಿ ಇರ್ತಕ್ಕಂಥ ದುರ್ಗುಣಗಳು, ಅಜ್ಞಾನಗಳನ್ನು ಹೋಗಲಾಡಿಸಿ ಒಳ್ಳೆ ಚಿಂತನೆಗಳನ್ನು ಮಾಡಿ ಪಾದಯಾತ್ರೆಯನ್ನು ಮಾಡಿ ಹಳ್ಳಹಳ್ಳಿಗೆ ಹೇಳ್ತಾಯಿದ್ರು. ತದನಂತರ ಭಿಕ್ಷದ ರಾಚಪ್ಪ ಸ್ವಾಮಿಗಳನ್ನು ಅವರು ಅಲ್ಲಿ ನೇಮಿಸ್ಬೇಕಾದ್ರೆ ಅವರಿಗೆ ಒಂದು ಇದನ್ನು ಕೊಟ್ರಂತೆ, ನೀನು ಒಂದು ಮನೇಲಿ ಹೋಗಿ ಭಿಕ್ಷವನ್ನು ಮಾಡುವ ಅಂತ ಕಂತೆ ಭಿಕ್ಷವನ್ನು ಮಾಡಿ ಬರಬೇಕು ಅಂತ ಹೇಳಿದ್ರಂತೆ. ಕಂತೆ ಭಿಕ್ಷವನ್ನು ಗುರುಮಲ್ಲೇಶ್ವರರು ಮೈಸೂರಿನಲ್ಲೂ ಮಾಡಿ ಅನೇಕ ಜನಕ್ಕೆ ದಾಸೋಹವನ್ನು ಮಾಡ್ತಾಯಿದ್ರು. ಆಗ ಭಿಕ್ಷದ ರಾಚಪ್ಪ ಸ್ವಾಮಿಗಳು ಒಂದು ಮನೆಗೆ ಕಂತೆ ಭಿಕ್ಷಕ್ಕೆ ಹೋದ್ರಂತೆ. ಹೋಗ್ಬೇಕಾದ್ರೆ ಎಂಥ ಮನೆ ಕಳಿಸಿದ್ರಂದ್ರೆ ಆ ಮನೆ ಇರ್ತಕ್ಕಂಥ ಒಬ್ಬ ತಾಯಿ ಹೆಣ್ಮಗಳು ತುಂಬ ಕ್ರೂರಿ, ಅಂದರೆ ತುಂಬ ಸಿಡುಕಿನ ಸ್ವಭಾವ. ಅಂಥ ಮನೆಗೆ ನೀನು ಹೋಗಿ ಭಿಕ್ಷವನ್ನು ಮಾಡ್ಕೊಂಡು ಬಾ ಅಂತ ಜೋಳಿಗೆಯನ್ನು ಕೊಟ್ಟು, ಜಂಗನ್ನು ಕೊಟ್ಟು, ಕಂಬಳಿಯನ್ನು ಕೊಟ್ಟು ಕಳಿಸ್ರಂತೆ. ಹೋದಾಗ ಭಿಕ್ಷದ ರಾಚಪ್ಪ ಸ್ವಾಮಿಗಳು ಭವತಿ ಭಿಕ್ಷಾಂದೇಹಿ ಅಂತ ಹೋಗಿ ನಿಂತ್ಕೊಂಡ್ರು. ಅಮ್ಮನಿಗೆ ತುಂಬ ಟೆನ್ಷನ್ ಇತ್ತು, ಏನೇನೋ ಸಂಸಾರದ ಜಂಜಾಟ, ಬೆಲ್ಲ ಇತ್ತೋ, ಟೀ ಸೊಪ್ಪಿತ್ತೋ ಇರಲಿಲ್ವೋ, ಏನಿತ್ತೋ ಏನಿರ್ಲಿಲ್ವೋ, ಯಜಮಾನ್ ಬಂದಾಗ ಜಗಳ ಆಡಿದ್ಲೋ, ಒಳ್ಳೆ ಬೆಳೆ ಆಗ್ಲಿಲ್ವೋ. ಆಗ ಅಮ್ಮ ಆ ಮನೇಲಿದ್ದಂಥ ಯಜಮಾನಿಗೆ ಏನು ಮಾಡ್ತಾ ಇದ್ಲಂತೆ, ಒಂದು ಬಟ್ಟೆ ತಗೊಂಡು ಮಸೀನೆಲ್ಲ ಒರೆಸ್ತಾ ಇದ್ಲಂತೆ, ಪಾತ್ರೆಗಳಿರ್ತಕ್ಕಂಥ ಮಸೀನೆಲ್ಲ. ಯಾರೋ ಅಮ್ಮ ಆ ಬಟ್ಟೆನ ತಂದು ಜೋಳಿಗೆ ಹಾಕ್ದ, ತಗಯ ಹೋಗೋ ಏನಾರ ಮುಂದಕ್ಕೆ ಅಂತ ಕೊಟ್ಬಿಟ್ಲಂತೆ. ಯಾರಿಗೆ? ಭಿಕ್ಷದ ರಾಚಪ್ಪನವ್ರಿಗೆ. ಭಿಕ್ಷದ ರಾಚಪ್ಪ ಅಂದರೆ ಭಿಕ್ಷದಪ್ಪ ಅಂತ ಹೆಸರು ಬಂದದ್ದು ಅವ್ರಿಗೆ. ಆಗ ಭಿಕ್ಷದ ರಾಚಪ್ಪ ಸ್ವಾಮಿಗಳು ಬಂದರು. ಗುರುಮಲ್ಲೇಶ್ವರಿಗೆ ಎಲ್ಲ ಗೊತ್ತು ಇವ್ರು ಮಾಡ್ತಾ ಆಗಿರ್ತಕ್ಕಂಥ ಚಟುವಟಿಕೆಗಳೆಲ್ಲ. ಭಿಕ್ಷದ ರಾಚಪ್ಪನವರು ಬಂದು ಏನು ಮಾಡಿದ್ರು, ಆ ಬಟ್ಟೆನೆಲ್ಲ ಚೆನ್ನಾಗಿ ಸ್ವಚ್ಛತೆ ಮಾಡಿದ್ರು. ಆ ಅಮ್ಮ ಕೊಟ್ಟಿರ್ತಕ್ಕಂಥ ಬಟ್ಟೆನೆಲ್ಲ ಸ್ವಚ್ಛತೆ ಮಾಡಿ ಅದರ ನೂಲು ನೂಲನ್ನೆಲ್ಲ ಅಳೆದ್ರು. ಅಳೆದ್ಬಿಟ್ಟು ಆವಾಗ ಯಾವುದೇ ವಿದ್ಯುತ್ ದೀಪಗಳಿಲ್ವಲ್ಲ, ಅದನ್ನು ದೀಪಗಳಿಗೆ ಬತ್ತಿಯಾಗಿ ಮಾಡಿದ್ರು. ಮಾಡಿಬಿಟ್ಟು ಯಾರೋ ಭಕ್ತರು ಎಣ್ಣೆನ ತಂದು ಕೊಟ್ಟಿದ್ರು. ಜಮೀನಲ್ಲಿ ಬೆಳೆದಂಥ ಅರಳು ಅಂತ ಇರ್ತದಲ್ಲ ಆ ಎಣ್ಣೆ, ಆ ದೀಪಗಳಿಗೆಲ್ಲ ಹಾಕಿ ಆ ಬತ್ತಿಯನ್ನು ಹಚ್ಚಿ ಆ ಸೊಡ್ರೆ ಎಲ್ಲ ಉರಿತಾ ಇತ್ತಂತೆ ಮಠವೆಲ್ಲ. ಆಗ ಅಲ್ಲಿ ಬಂದಿರತಕ್ಕಂಥ ಭಕ್ತರ ಮುಂಚೆರೆಲ್ಲ ಆ ದೀಪವನ್ನು ಇಟ್ಟರಂತ ಆ ಬೆಳಕು ಭಾಳ ಪ್ರಜ್ವಲವಾಗಿ ಪ್ರಜ್ವಲಿಸ್ತಾ ಇತ್ತಂತೆ. ಆಗ ಗುರುಮಲ್ಲೇಶ್ವರ ಅಂದರು, ಪರವೇಲ ಕಣ ಭಿಕ್ಷದಪ್ಪ, ನೀನು ನನ್ನ ಪರೀಕ್ಷೆಯಲ್ಲಿ ನೀನು ಗೆದ್ದೆ ಇವತ್ತು ಅಂದ್ಬಿಟ್ಟು, ನನ್ನ ಮಠನ ನೀನು ಬೆಳಕು ಮಾಡ್ತಿದ್ದೆ ಅಂದ್ಬಿಟ್ಟು ಅವ್ರಿಗೆ ಭಿಕ್ಷದ ರಾಚಪ್ಪನಿಗೆ, ರಾಚಪ್ಪ ಸ್ವಾಮಿಗಳಿಗೆ ಗುರುಮಲ್ಲೇಶ್ವರ ಆಶೀರ್ವಾದನ ಮಾಡಿದ್ರಂತೆ. ನೀನು ಭಿಕ್ಷದಪ್ಪ ಅಂತ ಆಯ್ತಿದೆ, ಯಾವುದೇ ಇದರಲ್ಲೂ ನೀನು ದೊಡ್ಡ ಕೀರ್ತಿಯನ್ನು ಪಡ್ಕೋತಿದ್ದೆ, ನನ್ನ ಹೆಸರನ್ನ ನೀನು ದೊಡ್ಡ ಉನ್ನತ ಮಟ್ಟಕ್ಕೆ ತರಬೇಕಾದ್ರೆ ನೀನೇ ಬಸವ ತತ್ವನಂತ ಭಿಕ್ಷದ ರಾಚಪ್ಪನವ್ರಿಗೆ ಕೊಟ್ರಂತೆ. ತದನಂತರ ಮಾರನೇ ದಿನ ಆ ಮನೆಗೆ ಭಿಕ್ಷಕ್ಕೆ ಹೋದ್ರಂತೆ ಮತ್ತೆ ಭಿಕ್ಷದ ರಾಚಪ್ಪನವರು. ಹೋದಾಗ ಆ ಅಮ್ಮ, ಆ ತಾಯಿಗೆ ಎಲ್ಲ ಭಕ್ಷ್ಯ ಭೋಜಾದಿಗಳನ್ನು ಮಾಡಿಕೊಂಡು ಇನ್ನೇನಿಲ್ಲಿ ದೀಪ ಉರಿತಾವು ಕೊಟ್ಟಂಥ ಒಂದು ಹಳೆ ಬಟ್ಟೆನಲ್ಲಿ ಅವಳಲ್ಲಿರ್ತಕ್ಕಂಥ ನಕಾರಾತ್ಮಕವಾದ ಶಕ್ತಿ ಅಜ್ಞಾನವೆಲ್ಲ ಹೋಗಿ ಸಕಾರಾತ್ಮಕವಾದ ಶಕ್ತಿ ತುಂಬಿಕೊಂಡು ಅವಳಿಗೆ ಭಾಳ ಗುರುಗಳು ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತ ಕಾಯ್ಕೊಂಡು ಕೂತಿದ್ಲಂತೆ. ಎಲ್ಲ ಭಕ್ಷ್ಯ ಭೋಜಾದಿಗಳನ್ನು ಮಾಡಿಕೊಂಡು ಎಡೆನ ಇಟ್ಕೊಂಡು ನಾನು ಇವತ್ತು ಅವ್ರಿಗೆ ನಿನ್ನೆ ಮಸಿ ಬಟ್ಟೆಯನ್ನು ಕೊಟ್ಬಿಟ್ಟೆ, ಇವತ್ತು ನನಗೇನಾಗಿತ್ತು ರಾತ್ರಿ ಅದೇ ಅವಳಿಗೆ ಒಂಥರ ಕನವರಿಕೆ ಆಗ್ಬಿಡ್ತು. ಗುರುಗಳಿಗೆ ಇಂಥ ಬಟ್ಟೆಯನ್ನು ಕೊಟ್ಟು ಕಳಿಸ್ಬಿಟ್ಟೆ, ನನ್ನ ಅಜ್ಞಾನ ಹಿಂಗಾಯ್ತಲ್ಲ ಅಂದ್ಬಿಟ್ಟು ಆ ಬಟ್ಟೆಯನ್ನು ಮಸಿ ಬಟ್ಟೆಯನ್ನು ಕೊಟ್ಬಿಡಿ ಅಂದ್ಬಿಟ್ಟು ಆ ಎಡೆಯನ್ನು ಜೋಳಿಗೆಗೆ ನೀಡಿ ಆ ಭಿಕ್ಷದ ರಾಚಪ್ಪನವರ ಜೋಳಿಗೆಗೆ ಅಮ್ಮ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಕಾಣಿಕೆಯನ್ನು ಕೊಟ್ಟು ನಾನು ತಪ್ಪಾಯಿತು ಅಂತ ಮಠಕ್ಕೆ ಬಂದ್ಲಂತ. ಆಗ ಇಲ್ಲಮ್ಮ, ನೀನು ಕೊಟ್ಟದ್ದು ತಪ್ಪಲ್ಲ, ನೀ ಕೊಟ್ಟಂಥ ಜ್ಯೋತಿ ಎಷ್ಟು ಬೆಳಕಾಗಿದೆ ಮಠ ಮಠದಲ್ಲಿ ನೋಡುವಂತ ಭಿಕ್ಷದ ರಾಚಪ್ಪನವ್ರು ತೋರಿಸಿದಂತೆ. ನಕಾರಾತ್ಮಕ ಶಕ್ತಿವಾಗಿ ಸಕಾರಾತ್ಮಕ ಶಕ್ತಿ ಅಮ್ಮನಲ್ಲಿ ಕೂಡ್ತು. ಅವು ಕೊಟ್ಟಂಥ ಬಟ್ಟೆಯಲ್ಲಿ ದೀಪ ಉರಿದಾಗ ಅದಕ್ಕೆ ಜ್ಯೋತಿ ಇದ್ದ ಮನೆಯಲ್ಲಿ ಕತ್ತಲೆ ಉಂಟೆ, ಲಿಂಗವಿದ್ದ ಅಂಗದಲ್ಲಿ ಜ್ಞಾನ ಉಂಟೆ ಅಂತ ಹೇಳಿದರೆ ಲಿಂಗಾಂಗದ ಬಗ್ಗೆ, ಅವನು ಪಾದೋದಕದ ಬಗ್ಗೆ, ವಿಭೂತಿ ಬಗ್ಗೆ ಅನೇಕ ವಿಚಾರಗಳನ್ನು ಹೇಳಿದರೆ ನಾನು ಹೆಚ್ಚಿಗೆ ಒಳಕ್ಕೆ ಹೇಳಕ್ಕೆ ಹೋಗಲ್ಲ. ನಮ್ಮ ಭಿಕ್ಷದ ರಾಚಪ್ಪ ಸ್ವಾಮಿಗಳಲ್ಲಿ ತಲೆಗೆ ಟೋಪಿ ಹಾಕೊಂಡು ಕೂತಿದ್ದಾರಲ್ಲ, ಗುರುಮಲ್ಲೇಶ್ವರ ಐಕ್ಯವಾದ ನಂತರ ಇದೇ ಥರ ದಾಸೋಹ ಮಠಗಳನ್ನು ನೂರು ಮೂವತ್ತಾರು ಮಠಗಳನ್ನು ಸ್ಥಾಪನೆ ಮಾಡಿದವರು ಅಂದರೆ ಅಂದಿನ ದಿನದಲ್ಲಿ ಇವತ್ತು ಅವರು ಐಕ್ಯವಾಗಿ ತೊಂಬತ್ತೆಂಟು ತುಂಬಿ ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದೆ. ಪೂಜ್ಯರು ಐಕ್ಯವಾಗಿ ಭಿಕ್ಷದ ರಾಚಪ್ಪ ಸ್ವಾಮಿಗಳು ಅವರು ಅಂದಿನ ದಿನ ಯಾವುದೇ ವ್ಯವಸ್ಥೆ ಇಲ್ಲದಂಥ ದಾರಿಯಲ್ಲಿ, ಯಾವುದೇ ರಸ್ತೆ ಇಲ್ಲ, ಯಾವುದೇ ಊರುಗಳಿಗೆ ಹೋದರೆ ಮೂಲಭೂತ ಸೌಕರ್ಯ ಇಲ್ಲ, ಬೆಳಕಿಲ್ಲ, ರಸ್ತೆ ಇಲ್ಲ, ನೀರಿಲ್ಲ, ಗಾಡಿನಲ್ಲಿ ಹೋಗಿ ಪಾದಯಾತ್ರೆಯನ್ನು ಮಾಡಿ ಅಲ್ಲಿ ಆಹಾರ ಧಾನ್ಯಗಳಿಲ್ಲ. ಅಂಥ ಒಂದು ಕಾಲದಲ್ಲಿ ಭಿಕ್ಷದ ರಾಚಪ್ಪ ಸ್ವಾಮಿಗಳು ಬಂದಂಥ ಅತಿಥಿಗಳಿಗೆ ಏನ ಇಂಥ ಇವತ್ತು ಭಿಕ್ಷುಕರೇ ಬರ್ಬೋದು, ಒಬ್ಬ ಮಾರಾಟಗಾರ ವ್ಯಾಪಾರಗಾರರೇ ಬರ್ಬೋದು, ಅವ್ರಿಗೆ ದಾಸೋಹ ಮಠಗಳ ಅವಶ್ಯಕತೆ ಅವತ್ತು ತುಂಬ ಇತ್ತು.
ಆವತ್ತು ಭಿಕ್ಷದ ರಾಜಾಪ್ಸಂಗಳು ಏನು ಮಾಡಿದ್ರು ಅಂದರೆ ಪ್ರತಿಯೊಂದು ಹಳ್ಳಿಗಳಲ್ಲೂ, ಕೊಳ್ಳೇಗಾಲ ತಾಲೂಕು ಇರ್ಬೋದು, ತಮಿಳ್ನಾಡು ಇರ್ಬೋದು, ನಮ್ಮ ಮೈಸೂರು ತಾಲೂಕು ಇರ್ಬೋದು, ನಂಜನಗೂಡು ತಾಲೂಕು ಇರ್ಬೋದು, ಕೋಟೆ ತಾಲೂಕು ಇರ್ಬೋದು, ಎಲ್ಲ ತಾಲೂಕುಗಳಲ್ಲೂ ದಾಸೋಹ ಮಠ ಅಂತ ಮಾಡಿದ್ರು. ಬಂದಂಥ ಅತಿಥಿಗಳು ಯಾವುದೇ ನಂಟರು ಇಲ್ಲ ಅಂದರೆ ಅವರು ತಮ್ಮ ಮನೆ ಅಂತ ಆ ಮಹಾಮನೆಗೆ ಹೋಗಿ ಪ್ರಸಾದವನ್ನು ಊಟ ಮಾಡೋಕ್ಕೆ ಅದಕ್ಕೆ ಕಂತೆ ಭಿಕ್ಷ ಕಾಯಕ ಅಂತ ಒಬ್ಬ ಜಂಗಮವನ್ನು ನೇಮಿಸಿದಂಥದ್ದು ಮಾಡಿದ್ರು. ಗುರುಮಲ್ಲೇಶ್ವರ ಭಕ್ತರಿಗೆ ಹೇಳಿದ್ರು, ನನ್ನನ್ನು ನೀವು ಭಿನ್ನ ಹಾಕಿ ಕರೆಯಬೇಕು, ಆದರೆ ನಾನು ಎಲ್ಲ ಮನೆ ಎಲ್ಲ ಊರಿಗೂ ಬರೋಕ್ಕಾಗಲ್ಲ ಅಂದರೆ ನನ್ನ ಪ್ರತಿರೂಪನ ನಿಮ್ಮ ಊರುಗಳಿಗೆ ಕೊಟ್ಟು ನನ್ನ ಜಂಗಮ ರೂಪನ ನಿಮಗೆ ಕೊಡ್ತೀನಿ ಅಂತ ಹೇಳಿ ಅಲ್ಲೊಬ್ಬ ಜಂಗಮವನ್ನು ನೇಮಿಸಿದ್ರು. ಆ ಕಂತೆ ಭಿಕ್ಷದ ಕಾಯಕ ಹೆಂಗೆ ಅಂದರೆ, ಕಂತೆ ಭಿಕ್ಷಕ್ಕೆ ಪ್ರಸಾದವನ್ನು ನೀಡ್ತಾರಲ್ಲ ತಾಯಿ, ಆ ಮನೆಯ ಭಕ್ತರು, ಅವ್ರಿಗೂ ಮೋಕ್ಷ ಆಗಬೇಕು, ಮುಕ್ತಿ ಆಗಬೇಕು. ಆ ಪ್ರಸಾದವನ್ನು ತಂದಂಥ ಒಬ್ಬ ಆ ಜಂಗಮನಿಗೂ ಒಳ್ಳೆಯದು ಮೋಕ್ಷ ಆಗಬೇಕು, ಆ ಪ್ರಸಾದವನ್ನು ಸ್ವೀಕರಿಸಿದಂಥ ಭಕ್ತರಿಗೂ ಒಳ್ಳೆಯದಾಗಬೇಕು. ಅದಕ್ಕೆ ಒಬ್ಬ ಶಿವಯೋಗಿಗಳು ಹೇಳ್ತಾರೆ, ಅನುಭವದ ಅಡಿಗೆಯೇ ಮಾಡಿ ಅದಕ್ಕೆ ಅನುಭವಿಗಳು ಬಂದು ಕೂಡಿ ಅಂತ ಹೇಳಿದ್ದಾರೆ. ಹಂಗೆ ಆ ಮೌಲ್ಯಗಳನ್ನು ಬಿತ್ತರಿಸಿದಂಥ ಮಹಾತ್ಮ ಗುರುಮಲ್ಲೇಶ್ವರರು ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಆವತ್ತು ಅಜ್ಞಾನ ತುಂಬಿಕೊಂಡು ದೇ ಭೂತ ಪೇತ ಪಿಶಾಚಿ ಅಂತಕ್ಕಂಥ ಇದರ ನಿಟ್ಟಿನಲ್ಲಿ ಓಡಾಡ್ತಾಯಿದ್ರು. ಇವತ್ತು ನಮ್ಮ ವೀರಶೈವ ಲಿಂಗಾಯತ ಧರ್ಮ ಇವತ್ತು ಏನಾಗಿದೆ ಅಂದರೆ, ತುಂಬ ಇವತ್ತು ಇಷ್ಟಲಿಂಗವನ್ನು ಕೆಲವರು ಕಟ್ಟಿಸ್ಕೋತಾ ಇದ್ದಾರೆ, ಕೆಲವರು ಕಟ್ಸ್ಕೊಳ್ಳಲ್ಲ. ಹೇಳಿದ್ರು ಕರುಣಾಸ್ಕಿ ಅಂತಕ್ಕಂಥ ಬುಕ್ಸ್ ಹೇಳಿದ್ದಾರೆ, ತಾಯಿ ಎಂಟು ತಿಂಗಳ ಗರ್ಭದಲ್ಲಿ ಲಿಂಗಧಾರಣೆಯನ್ನು ಮಾಡಬೇಕು, ಡೆಲಿವರಿ ಆದ ತಕ್ಷಣ ಆ ಲಿಂಗವನ್ನು ತಾಯಿ ಮಗ್ಗಲಲ್ಲಿ ಇಡಬೇಕು ಅಥವಾ ತೋಳು ಕಟ್ಕೋಬೇಕು. ಆ ತದನಂತರ ಒಂಬತ್ತನೇ ದಿನಕ್ಕೆ ಆ ಮಗುಗೆ ನಾಮಕರಣವನ್ನು ಮಾಡಬೇಕು, ಗುರುಗಳನ್ನು ಕರೆಸಿ ಪಾದೋದಕವನ್ನು ಕೊಡಬೇಕು, ವಿಭೂತಿಯನ್ನು ಹಚ್ಚಿಸಬೇಕು, ಲಿಂಗಧಾರಣೆಯನ್ನು ಮಾಡಬೇಕು ಅಂತ ನಿಯಮಗಳಿದೆ. ಇವತ್ತು ಅನೇಕ ಜನ ಕಟ್ಟೋದೇ ಇಲ್ಲ. ಸತ್ತೋದಾಗ ಒಂದು ಲಿಂಗ ಬೇಕು ಕೊಡಿ ಬುದ್ಧಿ ಅಂತ ಬರ್ತಾರೆ ಮಠಕ್ಕೆ, ಜೊತೆಲಿ ಹಾಕವಂತ ಗೊತ್ತಲ್ಲ. ಮೂಗ್ಲಿರೋದ್ರು ಬಿಡಲ್ಲ, ಕಣ್ಲಿರೋದು ಬಿಡಲ್ಲ, ಕಿವಿಲಿರೋದನ್ನು ಬಿಡಲ್ಲ. ಸತ್ತೋದಾಗ ಏನಿತ್ತು ನೋಡಿ ಅಂತಾರೆ. ಬೆಳ್ಳು ಬರಲಿಲ್ಲ ಅಂದರೆ ಬೆಳ್ಳನೆ ಕತ್ತರಿಸಿ ಅಂತಾರೆ, ಕಿವಿ ಬರಲಿಲ್ಲ ಅಂದ್ರೆ ಕಿವಿನೇ ಕತ್ತರಿಸಿ ಅಂತಾರೆ. ಹಂಗಾಗ್ಬಿಟ್ಟದೆ, ಏನು ಬಿಡಲ್ಲ. ಜೊತೆಲಿ ಬರೋದು ಯಾವ್ದ? ಇಷ್ಟಲಿಂಗ. ಅದಕ್ಕೆ ಬಸವಣ್ಣವರು ಒಂದು ನಿದರ್ಶನವನ್ನು ಕೊಡ್ತಾರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿನ್ನ ಶ್ರೀಪಾದ, ಬ್ರಹ್ಮಾಂಡದಿಂದ ತತ್ತ ನಿನ್ನ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಕೂಡಲ ಸಂಗಮ ದೇವ ಅಂದರು. ಅಂದರೆ ಜಗತ್ತಿಗಿಂತ ಪಾತಾಳದಿಂದ ಕೆಳಕ್ಕೆ ಹೋದ್ರು ಅವ್ನ ಪಾದ ಸಿಕ್ಕಲ್ಲ, ಬ್ರಹ್ಮಾಂಡದಿಂದ ಮೇಲ್ಕ್ ಹೋದ್ರು ಅವ್ನ ಮಕುಟ ಸಿಕ್ಕಲ್ಲ. ಅಂದರೆ ಮುಖ. ಬ್ರಹ್ಮ ನಾನು ದೊಡ್ಡವ ಅಂದ, ವಿಷ್ಣು ನಾನು ದೊಡ್ಡವ ಅಂದರು. ಇಬ್ಬರಿಗೂ ವಾದ ಬಂದು ಒಂದು ಲಿಂಗ ಉತ್ಪತ್ತಿ ಆಯಿತು. ಆಗ ಅಲ್ಲೊಂದು ಅಶಿ ಅಶರೀರವಾಣಿ ನುಡಿತಂತೆ, ನಿಮ್ಮಿಬ್ಬರಲ್ಲಿ ಯಾರು ದೊಡ್ಡವ ಅಂತ ಹೇಳ್ಬೇಕಾದ್ರೆ ನೀನು ಹೋಗಿ ಮುಖ ನೋಡ್ಕೊಂಬ, ನೀನು ಹೋಗಿ ಪಾದ ನೋಡ್ಕೊಂಬ ಅಂತ ಹೇಳ್ತಂತೆ. ಇಬ್ಬರು ಹೋದ್ರು ಅನಂತ ಕಾಲ, ಸಾವಿರಾರು ವರ್ಷ, ಲಕ್ಷಾಂತರ ವರ್ಷ ಇಬ್ಬರು ಹೋದ್ರೂ ಪತ್ತೆ ಮಾಡೋಕ್ಕಾಗಲಿಲ್ಲ. ಬ್ರಹ್ಮ ಸುಳ್ಳು ಹೇಳ್ದ, ವಿಷ್ಣು ನಿಜ ಹೇಳ್ದ. ಅವನಿಗೆ ಕಲಿಯುಗದಲ್ಲಿ ಪೂಜೆ, ಬ್ರಹ್ಮನಿಗೆ ಪೂಜೆ ಇಲ್ಲ ಅಂತ ಹೇಳುತ್ತೆ ಏನ ಪುರಾಣ. ಅದಕ್ಕೆ ಲಿಂಗ ಮಧ್ಯೆ ಜಗತ್ಸರಂ, ಆ ಲಿಂಗ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂದರೆ ನಾವು ವಿಶ್ವನೆಲ್ಲ ಇವತ್ತು ಎಲ್ಲರೂ ಹೋಯ್ತಾರೆ. ಇವತ್ತು ಯಾವುದೇ ದೇವರಿದ್ರು ಇಲ್ಲಿ ದೇವ್ರು ಬರ್ತದೆ ಅಂದ್ರೆ ಹೋಯ್ತಕ್ಕಂಥವ್ರು ಜಾಸ್ತಿ ಯಾರು ಅಂದರೆ ನಮ್ಮ ವೀರಶೈವ ಲಿಂಗಾಯತರೆ. ಅನ್ಯ ಜಾತಿಗಳು ಮೂರನೇ ದೇವರು ಗುರುಗಳೇ ಅಂತ ಹೇಳಿದ್ದಾರೆ. ಜನ್ಮ ಕೊಟ್ಟಂಥವ್ರು ಯಾರು ಅಂದರೆ ಈ ಭೂಲೋಕಕ್ಕೆ ನಮ್ಮನ್ನು ತಂದವರು ತಂದೆ ತಾಯಿಗಳು. ಮೊದಲು ಅವ್ರ ಸೇವೆ ಮಾಡಿದ್ರೆ ಎಲ್ಲ ಮುನ್ನೂರ ಮೂವತ್ತು ಕೋಟಿ ದೇವತೆಗಳು ನಿಮ್ಮ ಕೈಲೇ ಇದ್ದಾರೆ. ಅದಕ್ಕೆ ಬಸವಣ್ಣವರು ಇಷ್ಟಲಿಂಗವನ್ನು ಕೊಟ್ಟರು ವೀರಶೈವ ಲಿಂಗಾಯತರಿಗೆ. ನೀವು ಯಾವುದೇ ಗುಡಿ ಗೊಂಡರಣ್ಯಕ್ಕೆ ಹೋಗಿ ನೋಡಿ, ಬೇಡ ಅಂತ ಹೇಳಲ್ಲ. ಅಲ್ಲಿಗೇನು ನೀವು ತಲೆ ಬಾಗಬೇಕಾಗಿಲ್ಲ, ಅಲ್ಲಿ ತೀರ್ಥವನ್ನು ಈಸ್ಕೋಬೇಕಾಗಿಲ್ಲ. ನಾವು ಎಲ್ಲಕ್ಕಿಂತ ಮೇಲಿದ್ದೀವಿ ಮೇಲಿದ್ದೀವಿ. ಈಗ ಶಕ್ತಿ ಇರ್ತದೆ ಬ್ರಹ್ಮಾಂಡದಲ್ಲಿ ಏನಿರುತ್ತೆ ಆ ಬ್ರಹ್ಮಾಂಡವೆಲ್ಲ ಇಷ್ಟಲಿಂಗದಲ್ಲೇ ಇರ್ತದೆ. ಈ ಲಿಂಗದೊಡಲೊಳಗೆ ಮೂಲೋಕ ಒಡಗಿ ಇರುವುದು ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಹೇಳಿದ್ದಾರೆ. ಇಷ್ಟಲಿಂಗವನ್ನು ಪೂಜೆ ಮಾಡಿದಾಗ ಇಷ್ಟಲಿಂಗದಲ್ಲೇ ಇರ್ತದೆ ಬ್ರಹ್ಮಾಂಡವೆಲ್ಲ. ಆ ಇಷ್ಟಲಿಂಗವನ್ನು ನಾವು ಪೂಜೆ ಮಾಡಬೇಕು, ಗುರುಗಳಿಂದ ಕಟ್ಟಿಸ್ಕೊಂಡು ಮಾಡಿದಾಗ ನೀವು ಎಷ್ಟಾದರೂ ಹೋಗಿ ನೋಡಿ, ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ. ಆದರೆ ಪ್ರತಿಯೊಬ್ಬರು ಇಷ್ಟಲಿಂಗವನ್ನು ಕಟ್ಕೋಬೇಕು, ಪೂಜೆ ಮಾಡಬೇಕು. ಅದಕ್ಕೆ ವೀರಶೈವ ಲಿಂಗಾಯತರಿಗೆ ಇಷ್ಟಲಿಂಗವೇ ಭಾಳ ಪ್ರಾಮುಖ್ಯವಾದ್ದು. ಅದಕ್ಕೆ ಬಸವಣ್ಣವರ ಸಿದ್ಧಾಂತವನ್ನು ಗುರುಮಲ್ಲೇಶ್ವರರು, ಭಿಕ್ಷದ ರಾಚಪ್ಪ ಸ್ವಾಮಿಗಳು ನಮ್ಮ ವೀರಶೈವ ಧರ್ಮವನ್ನು ಅಳಿತಾ ಇದ್ದಾಗ, ಮೂಢನಂಬಿಕೆಗಳಿಗೆ ಹೋಯ್ತಾ ಇದ್ದಾಗ ಉದ್ಧಾರ ಮಾಡೋಕ್ಕೋಸ್ಕರ ಬಂದು ಇಲ್ಲಿ ಲಿಂಗಧಾರಣೆಯನ್ನು ಮಾಡಿ ಅವ್ರಿಗೆ ಸಂಸ್ಕಾರವನ್ನು ಕೊಟ್ಟಂಥ ಮಹಾಶಕ್ತಿ ಅಂದರೆ ಗುರುಮಲ್ಲೇಶ್ವರರು. ಅವರಿಲ್ದಿದ್ರೆ ನಾವು ಇವತ್ತು ಏನು ಅಧೋಗತಿಗೆ ಹೋಯ್ತಿದ್ವು ಅಂತಕ್ಕಂಥದ್ದು ಗೊತ್ತಿಲ್ಲ ಅಂತ ಹೇಳ್ತಾ, ಇಂದಿನ ದಿನಮಾನದಲ್ಲಿ ನಮ್ಮ ದೇವಲಾಪುರದ ಗ್ರಾಮದಲ್ಲಿ ಎಲ್ಲ ಭಕ್ತರ ಒಂದು ಸಹಕಾರ, ಒಂದು ವಿನಯತೆ, ವಿಮ್ರತೆಯಿಂದ ಭಾಳ ನಾಗರಿಕತೆ ಉಳ್ಳಂಥ ಜನ ಈ ಒಂದು ಗ್ರಾಮದಲ್ಲಿ, ಅದರ ಜೊತೆಗೆ ಭಾಳ ಭಕ್ತಿಭಾವ ಉಳ್ಳಂಥ ಜನ ಈ ಒಂದು ಗ್ರಾಮದಲ್ಲಿ ಬಂದಂಥ ನಮ್ಮ ಜಡೆ ಸ್ವಾಮಿಗಳು ಬಹಳ ದಾಸೋಹವನ್ನು ಮಾಡಿ ಗುರುಮಲ್ಲೇಶ್ವರ ಸಿದ್ಧಾಂತಗಳನ್ನು ಉಣಬಡಿಸ್ತಕ್ಕಂಥವ್ರು. ಕೇವಲ ಪ್ರಸಾದ ಹೊಟ್ಟೆ ತುಂಬಿದ್ರೆ ಆಗಲ್ಲ, ತಲೆಗೂ ಜ್ಞಾನ ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರವಚನವನ್ನು ಇಡಿಸಿ ಅನೇಕ ವಿಚಾರಗಳನ್ನು ಧಾರೆ ಎರೆದಂಥ ನಮ್ಮ ಶರಣೆ ತಾಯಿಯವರು ಹಾಗೂ ಇಲ್ಲಿ ಬಂದು ನೆರೆದಿರ್ತಕ್ಕಂಥ ಎಲ್ಲ ತಾಯಂದಿರು ಭಾಳ ವಿಜೃಂಭಣೆಯಿಂದ ಬಂದಿದ್ದು, ಭಕ್ತಿಭಾವದಿಂದ ಬಂದಿದ್ದಾರೆ. ಏನು ನಮ್ಮ ತಾಯಿ ಒಂದು ಕತೆ ಹೇಳ್ತಾರೆ ಅಂದರು ಹೇಳಿಲ್ಲ, ನಾನು ಹೇಳ್ಬಿಡ್ತೀನಿ ಒಂದು ಕಥೆಯ, ನಿಮಗೆಲ್ಲ ಬೋರ್ ಆಗ್ಬಿಟ್ಟಿರ್ಬೇಕು ಎಲ್ಲ ಕೇಳಿ ಕೇಳಿ. ಇರಲಿ. ಒಬ್ಬ ರೈತ ಇದ್ದ, ನಾಲ್ಕು ಜನ ಅಣ್ಣ ತಮ್ಮಿದ್ರು, ಅವ್ರಿಗೆ ಒಬ್ಬಳೇ ಒಬ್ಬ ತಂಗಿ ಇದ್ದ, ತಂದೆ ತಾಯಿಗಳು ಇದ್ದರು, ವಯಸ್ಸಾಗೋಗಿತ್ತು. ಒಬ್ಬ ಶ್ರೀಮಂತ ಹೆಣ್ಣು ಹುಡುಕ್ತಾ ಇದ್ದ, ಆಗಲೂ ಒಳ್ಳೆ ಮನೆಯಿಂದ ಹುಡುಗಿ ತರಬೇಕು ಅಂತ. ಆಗ ಹುಡುಗಿ ಎಲ್ಲೂ ಸಿಕ್ಕಲಿಲ್ಲ. ಆ ಒಂದು ನಾಲ್ಕು ಜನ ಗಂಡು ಮಕ್ಕಳು ಜಮೀನಿರೋದು ನೋಡಿದ್ರೆ ಅಲ್ಪ ಸ್ವಲ್ಪ ಕೂಲಿ ಮಾಡ್ತಾಯಿದ್ರು. ಒಂದು ಹಳ್ಳಿಗೆ ಹುಡುಕೊಂಡು ಹೋದ. ಒಳ್ಳೆ ಮನೆತನ, ಅವರು ಭಾಳ ಪ್ರಾಮಾಣಿಕವಾಗಿ ದುಡಿಮೆಯನ್ನು ಕಾಯಕವನ್ನು ಮಾಡಿಕೊಂಡು ಸಾಕ್ತಾಯಿದ್ರು. ತುಂಬ ಹುಡುಗಿ ಚೆನ್ನಾಗಿತ್ತು, ಒಪ್ಪಂದ ಆಯಿತು. ಮದುವೆಯನ್ನು ಶ್ರೀಮಂತನ ಮಗ ಆ ಊರ ಪಕ್ಕದ ಮೈಸೂರು ತಾಲೂಕು ಚಾಮುಂಡಿ ಇದು ನಂಜನಗೂಡು ತಾಲೂಕು ಒಬ್ಬ ಶ್ರೀಮಂತನ ಮಗ ಮದುವೆ ಮಾಡ್ಕೊಂಡ. ಮದುವೆ ಎಲ್ಲ ಆಯಿತು. ಮದುವೆ ಆದಮೇಲೆ ಅವಳನ್ನ ಗೌರಿ ಹಬ್ಬಕ್ಕೆ ಊರಿಗೆ ಕಳಿಸಿದ್ರು. ಯಾರಿಗೆ? ಆ ಹೆಣ್ಮಗಳ ಗಂಡನ ಮನೆಯಿಂದ ತವ್ರ ಮನೆಗೆ. ತವ್ರ ಮನೆಗೆ ಹೋದ ನಂತರ ಅವಳು ಇನ್ನು ಪುನಃ ಹಬ್ಬ ಮುಗಿಸಿ ಊರಿಗೆ ಬರಬೇಕಲ್ಲ. ಆಗ ಅಣ್ಣ ತಮ್ಮಿಂದ್ರೆಲ್ಲ ನಾಲ್ಕು ಜನ ಇದ್ರಲ್ಲ, ಅವ್ರೇನು ಮಾಡಿದ್ರು, ನಮ್ಮ ತಂಗಿ ದೊಡ್ಡ ಶ್ರೀಮಂತರ ಮನೆಗಾಗಳೆ, ಅವಳಿಗೊಂದು ಚೆನ್ನಾಗಿರೋ ಡ್ರೆಸ್ಸನ್ನು ಹಾಕಿ ಕಳಿಸ್ಬೇಕು ಅಂದ್ಬಿಟ್ಟು ಅವರು ಚೆನ್ನಾಗಿ ಕೂಲಿ ಮಾಡಿದಂಥ ದುಡ್ಡು ಸಾಲ ಸೋಲ ಮಾಡಿ ದೊಡ್ಡ ಒಳ್ಳೆ ಒಂದು ಶಾರಿ ಮತ್ತು ಡ್ರೆಸ್ಸನ್ನು ಹಾಕಿ ಕಳಿಸ್ತಾರೆ. ದೊಡ್ಡ ಶಾರಿಯನ್ನು ಹಾಕಿ ಭಾಳ ಬೆಲೆ ಬಾಳಂಥ ಬಟ್ಟೆಯನ್ನು ಹಾಕಿ ಕಳಿಸಿದ್ರು. ತಂದು ಬಿಟ್ಟು ಹೋದರು ಮನೆಗೆ, ಶ್ರೀಮಂತರ ಮನೆಗೆ. ಶ್ರೀಮಂತರ ಮನೆಗೆ ಬಿಟ್ಟ ಹೋದಾಗ ಏನೋ ಮೊದಲೇ ಹೆಣ್ಮಕ್ಳಿಗೆ ಬಟ್ಟೆ ಚಿನ್ನ ಅಂದರೆ ಕೆಲವು ಕಾರ್ಯಕ್ರಮಕ್ಕೆ ಹೋದರೆ ಇವು ಈ ಅಂಥ ಬಟ್ಟೆ ಹಾಕೊಂಬಂದಿದ್ದಾರೆ, ಇವ್ರು ಏನು ಚಿನ್ನ ಹಾಕೊಂಬಂದಿದ್ದಾರೆ ಅಂತ ನೋಡೋದೆ. ಇಲ್ಲಿಲ್ಲ, ಬೇರೆ ಕಡೆ ಬೇರೆ ಕಡೆ ಎಲ್ಲ ಹೆಂಗಸರು ಅದೇ ಕತೆ. ನೀವು ಅಂತಲ್ಲ, ಪಾರ್ವತಿ ಕುಬೇರ್ನ ಹೆಂಡ್ತಿ ಹಂಗೆ ನೋಡ್ತಿದ್ರಂತೆ ಶಿವನ ಒಡ್ಡೊಳಗದಲ್ಲಿ. ಪಾರ್ವತಿ ಏನು ಹಾಕ ಬಂದಿದ್ದಾಳಂತ ಕುಬೇರ್ನ ಹೆಂಡ್ತಿ ನೋಡೋದಂತೆ, ಕುಬೇರ್ನ ಹೆಂಡ್ತಿ ಏನು ಹಾಕ ಬಂದಿದ್ದಾಳಂತ ಪಾರ್ವತಿ ನೋಡೋದಂತೆ, ಅವರಿಬ್ಬರು ಸೇರಿಕೊಂಡು ವಿಷ್ಣು ಹೆಂಡ್ತಿ ನೋಡೋದಂತೆ ಲಕ್ಷ್ಮಿಯ, ಇವೇನು ಹಾಕ ಬಂದಿದ್ದಾಳು ಚಿನ್ನನ ಅಂತ. ಆ ಕಾಲದಿಂದ ಬಂದ್ಬಿಟ್ಟದ. ಅದು ನಿಮ್ಮ ತಪ್ಪಲ್ಲ, ಅದು ಯಾರ ತಪ್ಪು ಅಲ್ಲ, ಅದು ಒಂದು ಬಂದಿರತಕ್ಕಂಥದ್ದು. ಆಗ ಅವಳು ಬಂದಾಗ ಹಿಂಗೆ ಗೌರಿ ಹಬ್ಬ ಮುಗಿದಿತ್ತು, ಎಲ್ಲೋ ಒಂದು ಗಣಪತಿ ಫಂಕ್ಷನ್ ನಡೀತಿತ್ತು, ಕರೆದಿದ್ರು, ಎಲ್ಲ ಹೋದರು. ಈ ಅಮ್ಮನು ಹೋದ. ಇವಳಿಗೇನ ನನ್ನ ಬಟ್ಟೆ ನೋಡ್ತಾರೆ, ನನ್ನ ಬಟ್ಟೆ ಕೇಳ್ತಾರೆ ಅಂತ ಇದೇ ಒಂದು ಹಿಡಿದು ಬಿಟ್ಟಿತ್ತು ತಲೆಗೆ. ಯಾರೂ ಕೇಳಲಿಲ್ಲ. ಒಂದಿನ ಆಯಿತು, ಪುನಃ ಒಂದಿನ ಹಿಂಗೆ ಸ್ರಾ ಗೌರಿ ಹಬ್ಬ ಆಯಿತು, ಇನ್ನೊಂದು ಗಣಪತಿ ಫಂಕ್ಷನ್ಗೆ ಹೋದರು, ಇನ್ನೊಂದು ದೇವಸ್ಥಾನ ಕಾರ್ಯಕ್ರಮ ನಡೀತಿತ್ತು, ಅಲ್ಲಿಗೆ ಹೋದ. ಒಂದಿನ ಆಯಿತು, ಎರಡು ದಿನ ಆಯಿತು, ಮೂರು ದಿನ ಆಯಿತು, ನಾಲ್ಕು ದಿನ ಆಯಿತು, ಐದು ದಿನ ಆಯಿತು. ಈ ಅಮ್ಮ ಆ ಬಟ್ಟೆ ಇದು ಮಾಡಲೇ ಇಲ್ಲ. ಇದು ಕೇಳಾಗಂಟು ನಾನು ಅವಳಿಗೆ ಸಮಾಧಾನ ಇಲ್ಲ, ಊಟ ಸೇರಲ್ಲ, ನಿದ್ದು ಬರಲ್ಲ. ಯಾರೂ ಕೇಳಲಿಲ್ವಲ್ಲ, ನಾನು ಇಂಥ ಸೀರೆ ಹಾಕ ಬಂದ್ಬಿಟ್ಟಿನಿ ಶಾರಿಯ, ನಮ್ಮ ಅಣ್ಣ ತಮ್ಮಿಂದ್ರು ಕಷ್ಟಪಟ್ಟು ಸಾಲ ಮಾಡಿ ಸೋಲ ಮಾಡಿ ಹಾಕ ಬಂದಾರ ಅಂದ್ಬಿಟ್ಟು ಅವಳಿಗೆ ಏನಾಗೋಯ್ತು, ನಿದ್ದೆ ಬರಲಿಲ್ಲ, ಹಂಗೇ ಮಲಗಿದ್ದ. ಪಕ್ಕದ ಮನೆಗೆ ಬೆಂಕಿ ಬಿದ್ದುಬಿಡ್ತು. ಅವರಿದ್ದಂಥ ಶ್ರೀಮಂತರ ಪಕ್ಕದ ಮನೆ ಒಂದು ಗುಡಿಸಲ ಯಾವುದಿತ್ತು, ಬೆಂಕಿ ಬಿದ್ದುಬಿಡ್ತು. ಆಗ ಊರವರೆಲ್ಲ ಓಡ್ ಬಂದರು, ಹೆಣ್ಣು ಗಂಡೆಲ್ಲ ಬೆಂಕಿ ಆರಿಸ್ಬೇಕು ಅಂತ. ಆ ಬೆಂಕಿ ಬೆಳಕು ಏನಾಯ್ತಿತ್ತು ಅಂದರೆ ಇವಳು ಸೀರೆ ಪಳ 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 ಅಂತ ಶಾರಿ ಹೊಳತಾ ಇತ್ತು. ಆಗ ಏನು ಮಾಡ್ತು, ಓ ಇದು ಯಾವತ್ತು ತಗೊಬಂದೆ, ಯಾರು ಕೊಟ್ಟರು, ಯಾರು ತಂದು ಕೊಟ್ಟರು, ನಿಮ್ಮ ಅಪ್ಪನ ಮನೆಯವರು ನಿಮ್ಮ ಗಂಡನ ಮನೆಯವರು ಅಂತ ಎಲ್ಲ ಬೆಂಕಿ ಬಿಟ್ಬಿಟ್ಟು ಗಂಡಸರೆಲ್ಲ ಬೆಂಕಿ ಆರಿಸ್ತಾವ್ರೆ, ಹೆಂಗಸ್ರೆಲ್ಲ ಇವ್ರು ಶಾರಿ ಕೇಳ್ತಾವ್ರೆ. ಆಗ ಏನಂದ ಗೊತ್ತಾ, ಈ ಮಾತು ಆವತ್ತೇ ಕೇಳಿದ್ರಿ ಮನೆಗೆ ಬೆಂಕಿ ಬೀಳ್ತಿರ್ಲಿಲ್ಲ ಅಂದ್ಲಂತೆ. ಹಂಗಾಯಿತು. ಆದ್ದರಿಂದ ಇವತ್ತು ಎಲ್ಲ ಕರೆಸಿ ನಮ್ಮ ಜಡಸ್ವಾಮಿಗಳು ಭಾಳ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಮತ್ತು ನಾಳೆನೂ ಇದೆ, ನಾಳಿದ್ದು ಇದೆ, ಶುಕ್ರವಾರಕ್ಕೆ ಕೊನೆಯಾಯ್ತದೆ. ನೀವು ಹೆಚ್ಚಿನ ಮಟ್ಟದಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ನೀವು ಭಾಗಿಗಳಾಗಬೇಕು. ಇವತ್ತು ಜ್ಞಾನ ಜ್ಞಾನವೇ ದೊಡ್ಡದು. ಇವತ್ತು ಮನುಷ್ಯನಿಗೆ ಎಷ್ಟಿದ್ರೂ ಆರೋಗ್ಯವೇ ದೊಡ್ಡದು, ಜ್ಞಾನವೇ ದೊಡ್ಡದು. ಅದಕ್ಕೆ ಅಲ್ಲಮಪ್ರಭುಗಳು ಒಂದು ವಚನವನ್ನು ಹೇಳ್ತಾರೆ ಅಖಂಡೇಶ್ವರ ಮೇಲೆ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿ ನಿನ್ನದಲ್ಲ, ಇವು ಮೂರು ಜಗಕ್ಕಿಕ್ಕಿದ ಒಡವೆ, ನಿನ್ನ ಒಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯರತ್ನವನ್ನೇ ಕೆಡಬಡದೆ ಇದ್ದರೆ ನಿನಗಿಂತ ಶ್ರೀಮಂತರಿಲ್ಲ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಅಂತ ಹೇಳಿದ್ದಾರೆ. ಅಂದರೆ ಆ ಜ್ಞಾನಕ್ಕೆ ಅಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಆ ಜ್ಞಾನ ಅಂತಕ್ಕಂಥದ್ದು ಅಷ್ಟಿರ್ತದೆ, ಭಕ್ತಿ ಅಂತಕ್ಕಂಥದ್ದು ಅಷ್ಟಿರುತ್ತೆ.
ಹಾಗೆ ಅನೇಕ ವಿಚಾರಗಳನ್ನು ಹೇಳಿದರೆ ಸಮಯ ತುಂಬ ಆಗಿರೋದ್ರಿಂದ ನಿಮ್ಮ ಕೊಟ್ಟಂಥ ಈ ಮೌಲ್ಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಿಮ್ಮ ಮಕ್ಕಳು ಒಳ್ಳೆ ಬಸವಾದಿ ಪ್ರಮಥರು ನಿಮ್ಮೆಲ್ಲರಿಗೂ ಒಳ್ಳೆ ಆಯಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜಯ ಬಸವೇಶ, ಜಯ ಬಸವೇಶ.
ಷಡಕ್ಷರಿ ಸ್ವಾಮಿಗಳವರಿಗೆ ಗೌರವಪೂರ್ವ ಸಮರ್ಪಣೆ ದೊರೆಸ್ವಾಮಿಗಳವರು. ವಂದನಾರ್ಪಣೆ ಎಸ್ ಎನ್ ನಾಗರಾಜಣ್ಣವರು.